ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ನೇರಳೆ ಹಣ್ಣಿನ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನೇರಳೆ ಹಣ್ಣನ್ನು ಹಲವಾರು ಹೆಸರುಗಳಿಂದ ಕರೀತಾರೆ. Jamun, indian blackberry. ಇದು ನಮ್ಮ ದಕ್ಷಿಣ ಏಷ್ಯಾ ಪ್ರದೇಶಗಳಲ್ಲಿ ತುಂಬಾ ಯಥೇಚ್ಛವಾಗಿ ಕಾಣಬರ್ತಕ್ಕಂಥ ಹಣ್ಣಾಗಿದೆ. ಇದು ಹಾಗೆ ಸೀಸನಲ್ ಫ್ರೂಟ್ ಸಹ ಹೌದು. ಇದರಿಂದ ತುಂಬಾ ಪ್ರಯೋಜನಗಳನ್ನ ನಾವು ಪಡಿಬೋದಾಗಿದೆ. ಇದನ್ನು ಆಯುರ್ವೇದದಲ್ಲಿ ಯಥೇಚ್ಛವಾಗಿ ಬಳಸ್ತಾರೆ. ಹಾಗೂ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಈ ಹಣ್ಣು ಮಾನವನ ದೇಹಕ್ಕೆ ತುಂಬಾ ಉಪಯೋಗಕಾರಿ. ಈ ನೇರಳೆ ಹಣ್ಣನ್ನು ಜಾಮ್ ಮಾಡೋದಕ್ಕೆ, ವಿನೆಗರ್ ತಯಾರಿಸೋದಕ್ಕೆ, ಹಾಗೆಯೇ ವೈನನ್ನು ತಯಾರಿಸೋದಕ್ಕೆ ನಾವು ಬಳಸ್ಕೊಳ್ತೀವಿ. ಹೆಚ್ಚು ನ್ಯೂಟ್ರಿಷಿಯಸ್ ಆಗಿರ್ತಕ್ಕಂಥ ಈ ಹಣ್ಣು ಐರನ್ ಅಂಶ, ಮಿನರಲ್ಸ್ ಹಾಗೆಯೇ ವಿಟಮಿನ್ ಎ ಮತ್ತು ಸಿ ಯಥೇಚ್ಛವಾಗಿ ಈ ಹಣ್ಣಲ್ಲಿ ಕಂಡುಬರುತ್ತೆ. ಇದರಿಂದ ತುಂಬಾ ಆರೋಗ್ಯಕ್ಕೆ ಪ್ರಯೋಜನಗಳಿವೆ. ಪ್ರತಿಯೊಂದು ಸೀಸನಲ್ ಫ್ರೂಟ್ಗಳನ್ನ ತಿಂದು ಮನುಷ್ಯ ಆರೋಗ್ಯವಾಗಿರಬೇಕು. ಪ್ರತಿಯೊಂದು ಸೀಸನಲ್ ಫ್ರೂಟ್ಗಳು ಯಾವ್ಯಾವ ಸೀಸನಲ್ಲಿ ತಿನ್ನಬೇಕು ಮನುಷ್ಯ ಅಂತಲೇ ಹೇಳಿ ಸೀಸನಲ್ ಫ್ರೂಟ್ಗಳು ದೇವರಿಂದ ವರದಾನವಾಗಿರುತ್ತೆ. ನೇರಳೆ ಹಣ್ಣನ್ನು ತಿನ್ನೋದ್ರಿಂದ ಏನೇನೆಲ್ಲ ಪ್ರಯೋಜನಗಳನ್ನ ಪಡಿಬೋದು ಅಂತ ಹೇಳಿದ್ರೆ, ಇದು ನಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜಂತು ಹುಳನ ನಿವಾರಣೆ ಮಾಡೋದ್ರಲ್ಲಿ ನಂಬರ್ ಒನ್ ಅಂತ ಹೇಳ್ಬೋದು ಈ ನೇರಳೆ ಹಣ್ಣನ್ನು. ಹಾಗೆಯೇ ಮನುಷ್ಯನ ಜೀರ್ಣಾಂಗ ವ್ಯವಸ್ಥೆದ ಮೇಲೆ ತುಂಬಾ ಪರಿಣಾಮವನ್ನು ಬೀರ್ತಕ್ಕಂಥ ಹಣ್ಣು ಇದಾಗಿದೆ. ಮತ್ತು ಅಸ್ತಮಾನ ತಡೆಗಟ್ಟೋದಿರ್ಬೋದು, ಹಾಗೆಯೇ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಈ ಹಣ್ಣಲ್ಲಿದೆ. ಮಾನವನ ದೇಹದ ರಕ್ತವನ್ನು ಸಹ ಇದು ಶುದ್ಧಿ ಮಾಡುವಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮಕ್ಕಳು ಲವಲವಿಕೆಯಿಂದ ಆರೋಗ್ಯಕರವಾಗಿರಲು ಈ ಹಣ್ಣು ತುಂಬಾ ಪ್ರಯೋಜನಕಾರಿಯಾಗಿದೆ. ಪ್ರತಿಯೊಬ್ಬರು ಈ ಹಣ್ಣನ್ನು ಸೇವಿಸಿ ತುಂಬಾ ಆರೋಗ್ಯವಾಗಿರಿ. ನಾನು ತಿಳಿಸಿದಂತಹ ಈ ಎಲ್ಲ ವಿಚಾರಗಳು ನಿಮಗೆ ಪ್ರಯೋಜನಕಾರಿಯಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.